ರಾಮದುರ್ಗ ವಾಜಪೇಯಿ ನಗರದ 5ನೇ ದಿನದ ಗಣಪತಿ ವಿಸರ್ಜನೆ. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ವಾಜಪೇಯಿ ನಗರದಲ್ಲಿ ಗಣೇಶೋತ್ಸವ ನಿಮಿತ್ತ ಆಗಸ್ಟ್ 27ರಂದು ಪ್ರತಿಷ್ಠಾಪಿಸಲಾಗಿದ್ದ ಹಲವು ಗಣಪತಿ ಮೂರ್ತಿಗಳನ್ನು 5ನೇ ದಿನವಾದ ಭಾನುವಾರ ವಿಸರ್ಜಿಸಲಾಯಿತು. ಪಟ್ಟಣದ ಸಾರ್ವಜನಿಕ ಸ್ಥಳಗಳು ಹಾಗೂ ಮನೆಗಳಲ್ಲಿ ಗಣಪತಿ ಮೂರ್ತಿಗಳನ್ನು ಪ್ರತಿಷ್ಠಾಪಿಸಲಾಗಿದೆ. ಮನೆಗಳಲ್ಲಿ ಪ್ರತಿಷ್ಠಾಪಿಸಲಾದ ಮೂರ್ತಿಗಳನ್ನು ಕುಟುಂಬದ ಸದಸ್ಯರೆಲ್ಲರೂ ಸೇರಿಕೊಂಡು ವಿಸರ್ಜನಾ ಸ್ಥಳಕ್ಕೆ ಕೊಂಡೊಯ್ದು ವಿಸರ್ಜಿಸಲಾಯಿತು. ಸಾರ್ವಜನಿಕ ಗಣಪತಿ ಮೂರ್ತಿಗಳನ್ನು ಟ್ರ್ಯಾಕ್ಟರ್ಗಳ ಮೂಲಕ ವಿಸರ್ಜನಾ ಸ್ಥಳಕ್ಕೆ ಕೊಂಡೊಯ್ಯಲಾಯಿತು. ಮೆರವಣಿಗೆಯುದ್ದಕ್ಕೂ ಜಮಾಯಿಸಿದ್ದ ಯುವಜನತೆ ಕುಣಿತದೊಂದಿಗೆ ಪಟಾಕಿಗಳ ಸದ್ದು ಸಹ ಜೋರಾಗಿತ್ತು. ರಾಮದುರ್ಗ ಪಟ್ಟಣದಲ್ಲಿರುವ ಮಲಪ್ರಭಾ ನದಿ ಹಾಗೂ ಹೊರವಲಯದ ಘಟಕನೂರ ನದಿಯಲ್ಲಿ ಅಲ್ಲಿಯೇ ಬಹುತೇಕ ಮೂರ್ತಿಗಳ ವಿಸರ್ಜಿಸಲಾಯಿತು. ತಾಲೂಕಿನಲ್ಲಿ ಮೂರ್ತಿಗಳ ವಿಸರ್ಜನೆ ಶಾಂತಿಯುತವಾಗಿ ನಡೆಯಿತು. ಎಲ್ಲ ಕಡೆಯೂ ಪೊಲೀಸರು ಬಿಗಿ ಭದ್ರತೆ ಕೈಗೊಂಡಿದ್ದರು. ರಾಮದುರ್ಗ ವಾಜಪೇಯಿ ನಗರದ 5ನೇ ದಿನದ ಗಣಪತಿ ವಿಸರ್ಜನೆ. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ವಾಜಪೇಯಿ ನಗರದಲ್ಲಿ ಗಣೇಶೋತ್ಸವ ನಿಮಿತ್ತ ಆಗಸ್ಟ್ 27ರಂದು ಪ್ರತಿಷ್ಠಾಪಿಸಲಾಗಿದ್ದ ಹಲವು ಗಣಪತಿ ಮೂರ್ತಿಗಳನ್ನು 5ನೇ ದಿನವಾದ ಭಾನುವಾರ ವಿಸರ್ಜಿಸಲಾಯಿತು. ಪಟ್ಟಣದ ಸಾರ್ವಜನಿಕ ಸ್ಥಳಗಳು ಹಾಗೂ ಮನೆಗಳಲ್ಲಿ ಗಣಪತಿ ಮೂರ್ತಿಗಳನ್ನು ಪ್ರತಿಷ್ಠಾಪಿಸಲಾಗಿದೆ. ಮನೆಗಳಲ್ಲಿ ಪ್ರತಿಷ್ಠಾಪಿಸಲಾದ ಮೂರ್ತಿಗಳನ್ನು ಕುಟುಂಬದ ಸದಸ್ಯರೆಲ್ಲರೂ ಸೇರಿಕೊಂಡು ವಿಸರ್ಜನಾ ಸ್ಥಳಕ್ಕೆ ಕೊಂಡೊಯ್ದು ವಿಸರ್ಜಿಸಲಾಯಿತು. ಸಾರ್ವಜನಿಕ ಗಣಪತಿ ಮೂರ್ತಿಗಳನ್ನು ಟ್ರ್ಯಾಕ್ಟರ್ಗಳ ಮೂಲಕ ವಿಸರ್ಜನಾ ಸ್ಥಳಕ್ಕೆ ಕೊಂಡೊಯ್ಯಲಾಯಿತು. ಮೆರವಣಿಗೆಯುದ್ದಕ್ಕೂ ಜಮಾಯಿಸಿದ್ದ ಯುವಜನತೆ ಕುಣಿತದೊಂದಿಗೆ ಪಟಾಕಿಗಳ ಸದ್ದು ಸಹ ಜೋರಾಗಿತ್ತು. ರಾಮದುರ್ಗ ಪಟ್ಟಣದಲ್ಲಿರುವ ಮಲಪ್ರಭಾ ನದಿ ಹಾಗೂ ಹೊರವಲಯದ ಘಟಕನೂರ ನದಿಯಲ್ಲಿ ಅಲ್ಲಿಯೇ ಬಹುತೇಕ ಮೂರ್ತಿಗಳ ವಿಸರ್ಜಿಸಲಾಯಿತು. ತಾಲೂಕಿನಲ್ಲಿ ಮೂರ್ತಿಗಳ ವಿಸರ್ಜನೆ ಶಾಂತಿಯುತವಾಗಿ ನಡೆಯಿತು. ಎಲ್ಲ ಕಡೆಯೂ ಪೊಲೀಸರು ಬಿಗಿ ಭದ್ರತೆ ಕೈಗೊಂಡಿದ್ದರು.
ಲೈಟ್ ಮ್ಯಾಲ ಹಿಡಿಯನ.
ಬರೋ ಗಾಡಿಗೆ ಸೈಡ್ ಆತಲ್ಲ, ಈ ಗಾಡಿ ಅದ. ಗಣಪತಿ. ಏ, ಸೈಡ್ ಐತಳ, ಬೇಕಾದಂಗ ಬರ್ರಿ. ಪಾಸ್ ಅಲ್ಲ.
ಹೋಲಾಳ ನಮಗೆ ಮುಗಿಮಟ ಬರ್ತಾನ.
ಅಣ್ಣ, ಪಳಾರ್ ಕೊಡ್ರಲ್ಲಿ.
ದೊಡ್ಡ ಗಣಪ ಅದು.
ಅವು ಏನ್ ತಕೋ ವಸ್ತು ಅದಾವು ತಕೋರಿ.
ಕೈಯಂದ ದಾರ ತಕೋರಿ.
ಇವು ಕೊಡ್ರಿ ಫಸ್ಟ್ ಪಳಾರ.
ಪಳಾರ.
ತಗೋರಿ, ಅವ್ನ ಅಟ್ರು ಕೊಡ್ರಿ, ಪ್ರಸಾದ್ ಕೊಡ್ರಿ ಒಬ್ಬೊಬ್ರು.
ತಡ್ರಿ. ಹಿಂಗ ಹಿಂಗ ಅಂತ ಪದ ಸರಿ ಬೀಳ್ತೈತಿ.
ಹಾ, ಇರ್ಲಿ, ಅಷ್ಟು ಭಾಳ ಆಕತ್ತೆ. ಹಿಡಿಯುವ ಕಪ್ರಾಚು ಏ.
ಬರಬರ್ರಿ. ಹಾ ರೀ. ಏ ಪ್ರಕಾಶ.
ಮೋರ್ಯ ಮೋರ್ಯ.
ಏ ಕಡ್ಡಿ ಬಿಡಿಗೆ ಇಲ್ಲ ಯಾರ ಕಡೆ? ಏ ಕಡ್ಡಿ ಬಿಡಿ ಕೊಟ್ಟಿದ್ನಲ್ಲ.
ಏ ತೋನ ಕಟ್ಟಿ ಬಿಡಿಗೆ.
ಎಲ್ಲಿ ತೋರಿ ಕಡ್ಡಿ ಬಿಡಿಗೆ.
ಮೋರ್ಯ.
ಮೋರ್ಯ.
ಗಣಪತಿ ಬಪ್ಪ ಉಂಡಿ ಪಲ್ಲೆ.
ಮೋರ್ಗೆಯು. ಮೋರ್ಗೆಯು.
ಗಣಪತಿ ಬಪ್ಪ.
ಮೋರ್ಗೆಯು.
ಗಣಪತಿ ಬಪ್ಪ.
ಮೋರ್ಗೆಯು. ಮೋರ್ಯ.
ಅದು ಒಂದ.
ರಾಮದ್ರ ಇಲ್ಲೇ ಹೌದಲ್ಲ? ಏ ರಾಮದ್ರ.
ಕಾಯಿ ಹೊಡ್ರಿ. ಅವನು ಆಗತ್ ಕಿಶೆದಾಗ ಇಟ್ಕೊಂಡ್ಬಿಡ.
ಸತೀಶ, ಹಿಂದೆ ಹೋಗ್ಬೇಡ, ಈ ಕಡೆ ಬಾ, ಒಳಗ್ ಬಾ.
ಒತ್ತಿಲ್ಲ ಹೊಡಿ.
Good shot.
ಮೋರ್ಯಾ.
ಮೋರ್ಯ.
ನೋಡ ಅಟ್ರು.
ಸೋರೆಗಯ್ಯೋ.
ಬರ್ರಿ, ಯಾರ್ಯಾರು ಸ್ವಾ ಮಾಡ್ತೀರಿ ಸ್ವಾ ಮಾಡ್ರಿ.
ಇಲ್ಲಿ ಬಾಪ ನೀ, ಇಲ್ಲಿ ಬರ್ತಾರ ಅವ್ರು. ಹಿಂಗ ಅಡ್ಡಾಡ್ತಾರ.
ಹಾ.
ಯಾವ ಗಾಡಿ ಏನ್ ತಕ್ಕೋಬೇಕು ಅಂತ.
ಸಾ ಆ ಸಣ್ಣ ಗಣಪ.
ಇವತ್ತು ಹಬ್ಬನ ಹಬ್ಬ. ಬಾಳೆ ಕಲ್ಲು ಹೋಗ್ಬೇಕು ಸರ್, ಹೋತನ ಅವ್ರು.
ಈ ಕಡೆ ಬಾ ಮಂಜು, ಇಲ್ಲಿ ಗಣಪತಿ.
ಆ ಮನುಷ್ಯನ್ ಮನೆ ಮಾಡೋದು ಮನೆ ಮಾಡೋದು ಅದಕ್ಕೆ.
ನಮ್ಮ ಕಮಿಟಿಯಾರಿಗೆ ಒಳ್ಳೆ ಬುದ್ಧಿ ಕೊಡಪ್ಪ.
ಏ ಅಂಕಲ್.
ನೀವಟ್ ಬರ್ಬೇಕಂತ ನೀವು ಬಳಸ್ತೀರನ?
ಬರ್ರಿ ಅಂಕಲ್.
ಅವ್ರ ಹೊಟ್ಟೆಗೆ ನಾವು ಬಂದಿವೆ.
ಅವ್ರ ಅಂಕಲ್ ಇಲ್ಲ ನೋಡ್ರಿ, ದೂರದಾರ ಅವ್ರು.
ಎಷ್ಟು ಹಿಡ್ಕೊರ ಹೇಳ್ದೆ ನಮ್ಮ ಮಕ್ಕ ಬರೋ.
ಏನ ಅವ್ರ
ಅಂಕಲ್ ಬರ್ರಿ.
ಬನ್ನಿ ಬನ್ನಿ ಬರ್ರಿ.
ಇರ್ರಿ, ಇರ್ರಿ.
ಹಾ.
ಇಲ್ಲ ಇಲ್ಲ ಇಲ್ಲ.
ಇತ್ತ ಬಾರವೇನ.
ಇತ್ತ ಸರ್ ನಿಂದ್ರಿ.
ಕೊಡಪ್ಪ.
ಆ ಸಕ್ರೆ ಪುಟಾಣಿ ಸಕ್ರೆ ಕೊಡ್ರಿ.
ಏ ಮನುಷ್ಯರ್ ಕಾವು ಬೇಕು.
ಅಲ್ಲೇ ಅಲ್ಲೇ ಬೆಳಕಪ್ಪ.
ಅಲ್ಲೇ ಬೆಳಗ್ರಿ, ಅಲ್ಲೇ ಬೆಳಗ್ರಿ.
ಏನು ಹೋದ್ರಿ ಸೆಟ್ರ?
ವಿಚಾರ ಬರ್ತದೆ ನಮಗೆ.
ತೋರಿ, ನೀವು ಬೈದಿದ್ರನ?
ಆತು ಆತು ರೀ, ಬರ್ರಿ. ಮತ್ತೆ ಯಾರಾದ್ರು ಬರ್ರಿ.
ಇಲ್ಲ ಇಲ್ಲ ರೀ, ಇಲ್ಲ ಇರ್ಲಿ ಏನ.
ಏ ಗಣಪತಿ ಆಶೀರ್ವಾದ ರೀ.
ಹಾ, ಅದ್ರದ್ದು ವ್ಯವಸ್ಥೆ ಮಾಡ್ತೀರಿ.
ಎಲ್ಲಾರು ಬೆಳಗ್ಬೇಕು ಏನಿಲ್ಲ, ದೇವ್ರ ಭಗವಂತ.
ಅದನ್ನ ಬಲಪ್ ಕೊಡವ್ರು ಯಾರ ಕೈಯಾಗ್ರ?
ಏ ಯಾರು ಬೇಡ. ಉಗುಳ್ ಹಚ್ಬೇಕಾದ್ರೆ
ನಿಮ್ದು ಮಾಡ್ರಿ ಅದನ್ನ, ಅವ್ ಸಣ್ಣ ಒಂದು ಮಾಡ್ರಿ ಕೆಲಸ.
ಮೋರ್ಯ.
ಹಾ ಹಾ.
ಏ ಕೊಬ್ಬರಿ ಹೋಳಿಗೆ ತಗೋರಿ ಇತ್ತ, ಕೊಬ್ಬರಿ ಹೋಳಿಗೆ.
ಕೊಬ್ಬರಿ
ಮೌರ್ಯ ಮೌರ್ಯ ಅಣ್ಣ, ಈ ಕಡೆ ಬರ್ರಿ. ಕಾಲ ಕಡೆ ಇದೆ.
ತಗೋರಿ.
ಅಣ್ಣ, ಈ ಕಡೆ ಬರ್ರಿ.
ಹಾಕ್ರ ಒಂದಿಷ್ಟ.
ನಾ ಕೇಳಿಲ್ಲ ಅದನ್ನ. ಏ ಆಚೆ ಕಡೆ ತಗೊಂಬ, ಆಚೆ ಕಡೆ ಇದ್ದ. ನೀ ಬೇಡ್ಕೊಂಡು ನಾ ಕೇಳೀನಿ.
ಹಾ ಹಾ ಹಾ. ಇದ್ರ ಬಿಸ್ತತ್ ನೋಡಿ ಅಣ್ಣ.
ಏ ಅಲ್ಲಿ ಬಿಟ್ಟಾಕ ಬರತ್ತಿ ಮೊದಲಿಗೆ ಗಣಪತಿ ಏನ್ ಮಾಡ್ರ ಮರ.
ಕೊಡ್ರಿ, ಹಾಕ್ರಿ. ಏ ಪಳಾರ್ದಾಗ ಹಾಕ್ರಿ.
ನೋಡ್ರಿ, ಕೊಬ್ಬರಿ ಹೊಡೆದು ಬಳರ್ದ ಹಾಕ್ರಿ.
ಹಾ, ಅದನ್ನೇ ಹೇಳಾಕತ್ತು.
ಇದು ಈ ಕಡೆ ಹಾಕೊಂಡು ಮತ್ತೆ ವಿಸರ್ಜನೆ ಮಾಡು.
ಅದು ಒಂದ ಹಂಗ ಬರೋದಿಲ್ಲನ, ಪೂರಾ ತೆಗ್ದಾಗ ಬರ್ಬೇಕದ.
ತಗೋತಾರ ತಡಿ.
ಮೌರ್ಯ ಮೌರ್ಯ.
ಅದೇಟ್ ಬೆಳಕ ಇಡ್ರಿ ಸಣ್ಣ ಗಣಪಗ.
ಆ ಸಣ್ಣ ಗಣಪತಿಗೆ ಬೆಳಕ ಹಿಡ್ರಿ ಅಲ್ಲಿ.
ಏ ಅಲ್ಲಿ ಬೆಳಗ್ಗೆ ತೋರೆ.
ಹೇಳ್ರಿ, ಅವಂದು ಏನ ಅವಂದು ಒಂದು ಇದನ್ನ ತೆಗಿಬೇಕ.
ಜನವರಿ ತೆಗಿರಿ, ಜನವರಿ ಜನವರಿ ಒಂದು.
ಮಾಲಿ ತೆಗೆದ್ ಹೊಳ್ಳಿ ಹಾಕ್ರಿ, ನಡಿತೈತಿ.
ಹಂಗೆ ತಕೋದಮ್ಮ.
ಏನ್ ಬಿಡ, ಹೋಗ್ಲಿ
ಗಣಪತಿ ಮಪ್ಪ ಮೌರ್ಯ ಮೌರ್ಯ.
ಬಿಡ್ರಿ ಅವನ.
ಗಣೇಶ್ ಗಣೇಶ್ ಮೌರ್ಯ ಮೌರ್ಯ.
ಹಾ ಯಾರು?
ತೋರ್ ತೋರ್ ತೋರಿ.
ಮೋರ್ಯ ಮೋರ್ಯ.
ಬಿಡಣ ಅದನ್ನ, ಸಣ್ಣ ಗಣಪನ್ ಬಿಡು.
ಬಿಡ್ತಮ್ಮ ನೀ ಗಣಪತಿ ಬಿಡು.
ಗಣೇಶ್ ಗಣೇಶ್ ಮೋರ್ಯ ಮೋರ್ಯ. ಗಣಪತಿ ಬಪ್ಪ ಮೋರ್ಯ.
ಹೋದ್ರ ನಡಿತೈತನ, ಹಂಗತ್ ಹೋದ್ರ ನಡಿತೈತಿ.
ಸೀದಾ ಹೋಲೆ, ಕೋಟಿನ ಹೋಲೆ.
ಮುಂದಕ್ಕೆ ಸರಿ ನಟ.
ಮೋರ್ಯ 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 ಮೋರ್ಯ.